ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಮೂವಿ ಬರ್ತಾ ನಾನು ಫಿಲಿಂ ನೋಡೋದಕ್ಕೆ ಗಾಡಿಯಲ್ಲಿ ಬಂದೆ, ಹೋಗ್ತಾ ಗುಡ್ಕೊಂಡೋಗ್ಬಿಡೋಣ ಮನೆಗೆ ಅನಿಸ್ತಿದೆ. ಏನಕ್ಕೆ ಅಂದ್ರೆ ಮೂವಿ ಹೆಂಗ್ ಸೈಕ್ ಮಾಡಿದೆ ಗುರು. ಅವ್ರ ಸೈಕಲ್ನ ನಾವ್ psych hundred percent psych psych psych. Dil Maar ಒಂದೊಂದು ಫೈಟ್ ಸೀನು ಒಡಿಯ ಏಟು. ಹೊಸಬ್ರು ಹೀರೋ ಹೊಸಬ್ರು ಅಂತ ಎಲ್ಲೂ ಅನ್ಸಲ್ಲ ಗುರು. ಫಸ್ಟ್ ಅಲ್ಲಿ ಆಕ್ಷನ್, ಲಾಸ್ಟ್ ಅಲ್ಲಿ ಲವ್ ಸೀನು, ಎಲ್ಲ ಬ್ಲಾಕ್ ಬಸ್ಟರ್. ಜೈ Dil Maar, Dil Maar hundred days ಪಕ್ಕ. Psych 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 movie ಗುರು. ಈ ಪಿಕ್ಚರ್ ಹಂಡ್ರೆಡ್ ಡೇಸ್ ಪಕ್ಕ. ದಿಲ್ಮಾರ್ಗೆ ಜೈ, ದಿಲ್ಮಾರ್ಗೆ ಜೈ, ದಿಲ್ಮಾರ್ಗೆ ಜೈ, ಜೈ ಜೈ ಜೈ.
ಸರ್ ಹೇಗಿತ್ತು ಸರ್ ಸಿನಿಮಾ?
ಯಾವ ಅರ್ಜುನ್ ರೆಡ್ಡಿ ಮೂವಿ ಕೂಡ ಇಲ್ಲ. ಈ ಮೂವಿ ಒಂದ್ಸರಿ ನೋಡಿ, ಕಣ್ಣಲ್ಲಿ ನೀರೇ ಬರುತ್ತೆ. ಯಾರ್ಯಾರು ಲವ್ ಫೇಲಿಯರ್ ಆಗಿದೆ ಒಂದ್ಸರಿ ಮೂವಿ ನೋಡಿ, ಚಿಂದಿ ಮೂವಿ. ರಾಮ್ ಗೌಡ್ರಿಗೆ, ರಾಮ್ ಗೌಡ್ರಿಗೆ ಯಾವ ಅರ್ಜುನ್ ರೆಡ್ಡಿನೂ ಇಲ್ಲ ಈ ಮೂವಿ ಮುಂದೆ.
ಜೂನಿಯರ್ ಉಪೇಂದ್ರ ನೋಡ್ದಂಗ ಆಯ್ತಣ್ಣ, ಪ್ರೀತಿ ಮೂವಿ ನೋಡ್ದಂಗ ಆಯ್ತು.
Super sir, super super. ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತಣ್ಣ?
ವಂಡರ್ಫುಲ್ಲು. ಇವರು ಆ್ಯಕ್ಷನ್ ಅಂತೂ, ರಾಮ್ ಅವ್ರ ಆ್ಯಕ್ಷನ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಚಂದ್ರಮೌಳಿ ಡೈರೆಕ್ಷನ್ನು ಮತ್ತು ಆ ಡೈಲಾಗ್ ಡೆಲಿವರಿ ಏನಿದೆಯಲ್ಲ, ತುಂಬ ಅದ್ಭುತವಾಗಿ ಬಂದಿದೆ ಸರ್. ಲವ್ ಸ್ಟೋರಿ ಸರ್, ಒಂದು ಹೃದಯದ ಮಾತು ಸರ್ ಇದು. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್, ಒಂದು ಹುಡುಗಿ ಹೃದಯನ ಇನ್ನೊಂದು ಹುಡುಗಿ ಇದು ಮಾಡಿದಾಗ ಸರ್, ಆಪ್ರೇಷನ್ ಮಾಡಿದಾಗ ಸರ್, ಆ ಫೀಲ್ ಹೆಂಗಿರುತ್ತೆ ಅನ್ನೋದು ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್. ತುಂಬ ಅದ್ಭುತ ಸರ್, ಸಿನಿಮಾ ಮಾತ್ರ ತುಂಬ ಅದ್ಭುತವಾಗಿದೆ ಸರ್.
ಸರ್ ಸಿನಿಮಾ ಹೇಗಿತ್ತು?
ಸೂಪರ್ ಆಗಿದೆ ಸರ್.
ಏನ್ ಇಷ್ಟ ಆಯ್ತು?
ಉಪೇಂದ್ರ ಪಿಕ್ಚರ್ ಇದ್ದಂಗೆ ನೋಡ್ದಂಗೆ ಆಯ್ತು.
ಏನ್ ಇಷ್ಟ ಆಯ್ತು?
ಲವ್ ಲವ್ ತುಂಬ ಇಷ್ಟ ಆಯ್ತು.
ಸರ್ ಸಿನಿಮಾ ಬೆಂಕಿ ಸರ್, ಡೈಲಾಗ್ ಬೆಂಕಿ ಸರ್. ಅವನು ಅವನು ಏನು ಸಿನಿಮಾ ಮಾಡ್ಯಾರ ಸರ್ ಇದು, ತುಂಬ ಫ್ರೆಶ್ ಇದೆ. ಒಂದು ಸಿನಿಮಾಗೆ ಇನ್ನೊಂದು ಸಿನಿಮಾ ಕಂಪೇರ್ ಮಾಡೋಕ್ಕೆ ಆಗಲ್ಲ, ಅಂಥ ಒಳ್ಳೆ ಸಿನಿಮಾ. ನಿಜವಾಗ್ಲೂ ತುಂಬ ಗ್ರೇಟ್ ಆಯ್ತು ಸರ್. ಮೂರು ವರ್ಷ ಆಗಿತ್ತು ನಾನು ಸಿನಿಮಾ ನೋಡಿ, ಮೂರು ಅವರ್ ಇವತ್ತೇ ಕುತ್ಕೊಂಡಿದ್ದು. ತುಂಬ ಚೆನ್ನಾಗಿದೆ ಸರ್ ಸಿನಿಮಾ. ಸ್ವಲ್ಪ ಪಬ್ಲಿಸಿಟಿ ಮಾಡಿ ಸರ್, ಒಳ್ಳೆ ಸಿನಿಮಾ ಗೆಲ್ಲಿ.
ಡೈಲಾಗ್ಸ್ ಸೂಪರ್, ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ ಅವರು. ಡೈಲಾಗ್ಸ್ ಮಾತ್ರ ಅಲ್ಟಿಮೇಟ್.
ಮೂವಿ ಮಾತ್ರ ಸೂಪರ್ ಆಗಿದೆ. ರಾಮ್ ಸರ್ ಆ್ಯಕ್ಟಿಂಗ್ ಅಂತೂ ಸೂಪರು. ಒಂದು ಸೈಕೋ ಲವ್ ಸ್ಟೋರಿ ನೋಡ್ದಂಗೆ ಆಯಿತು. ಸೂಪರ್ ಮೂವಿ, ಎಲ್ಲರೂ ಬಂದು ನೋಡಿ. Dil Maar.
ಸಿನಿಮಾ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. Dil Maar ಅನ್ನೋದು ಫಿಲಮ್ಗೆ ಒಂದು ಸೈಕೋ ಥರ ಮಾಡಿದ್ದಾರೆ, ಒಂದು ಲವ್ ಸ್ಟೋರಿ ಚೆನ್ನಾಗಿದೆ, ತುಂಬ ಮೂವಿ ಚೆನ್ನಾಗಿದೆ sir, super.
Psycho love story, ಲವ್ವಲ್ಲೇ best love movie ಅಂತ ಅನ್ಕೊಂತೀನಿ ನಾನು. ಅಂಬಾರಿ ಫಿಲಮ್ ಗ್ಯಾಪ್ ಬಂತಿದ್ದು.
ಹೀರೋ ಹೆಸರು ಶುಕ್ಲಾ. ಮೂವಿ ನೋಡಿ ಆದಿ ತಿಕ್ಲಾಣ, ಬೆಂಕಿ ಮೂವಿ.
ಒಳ್ಳೆ ಮೂವಿ, ನೋಡೋಕೆ ಚೆನ್ನಾಗೈತೆ, ಒಳ್ಳೆ ಸೂಪರ್ ಮೂವಿ.
ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದ್ಯಾ
ಸೂಪರ್.
ಸರ್? ಸಿನಿಮಾ ಹೇಗಿದೆ?
ಏ ಸೂಪರ್ ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು?
ಇಷ್ಟ ಆಯ್ತು ಬಿಡಿ. ಎಲ್ಲ ಎಲ್ಲ ಅಷ್ಟೇ.
ಎಲ್ಲ ಇಷ್ಟ ಆಯ್ತಾ? ಹೊಸೊಬ್ರು ಆಕ್ಟಿಂಗು?
ಏ ಹೊಸಬ್ರು ಸೂಪರ್ ಆಕ್ಟಿಂಗ್, ಸಖತ್ತಾಗಿದೆ.
ಸಕ್ಕತ್ತಾಗಿದೆ ಮಾತ್ರ. ನಮ್ಮ ಲೈಫು ಯಾಕೆ ಹೇಳಿ, ಇದು ನಮ್ಮ ಜೀವನದ ಬಗ್ಗೆ ಮಾಡ್ತಾ ಇರೋದು. ಒಂದು ಹುಡುಗಿ ಕೊಟ್ಟರು ಪರವಾಗಿಲ್ಲ, ಬಟ್ ಆ ಜೀವನ ಇದೆಯಲ್ಲ, ಅದನ್ನ ನಾವು ನೆನೆಸ್ಕೋಬೇಕು. ನಾವು ಇವಾಗ ಹೋದ್ರು ಅಷ್ಟೇ, ನಾವು ಅಲ್ಲೇ ಫುಟ್ಪಾತಲ್ಲಿ ಮಾಡಬೇಕು. ಒಂಥರ ಸೈಕೋ ನನ್ನ ಮಕ್ಳು ನಾವು.
ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಸೈಕೋ ಶುಕ್ಲ ಸಿಕ್ಕರು, ಒಬ್ಬ ಒಳ್ಳೆ ಹೀರೋ, ಚೆನ್ನಾಗಿ ಬಂದಿದೆ. ಫೈಟಿಂಗ್ ಆಗಲಿ, ಸಾಂಗ್ಸ್ ಆಗಲಿ, ಅವ್ರ ಒಳ್ಳೆ ಆ್ಯಕ್ಟಿಂಗ್ ಚೆನ್ನಾಗಿದೆ. ಫಾರ್ the first time ಅವ್ರು ಮಾಡಿದ್ರು ಪರದೆ ಮೇಲೆ, ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮೂಡಿ ಬರ್ತದೆ, ಚೆನ್ನಾಗಿ ಓಡಲಿ ಅಂತ ಹೇಳ್ತಿದ್ದೀನಿ. Thank you.